ಬಡವರ ಮನೆಗೆ ಕನ್ನ ಹಾಕಿದ್ದೀರಲ್ಲ ಸಿದ್ದರಾಮಯ್ಯನವರೇ, ನಾಚಿಕೆ ಆಗಲ್ವಾ? ಅಶೋಕ್ ಅವರ ಒಂದು ಮಾತಿದು. ನಿಮಗೆ ಸಾಮಾನ್ಯ ಪ್ರಜ್ಞೆ ಕೂಡ ಇಲ್ವಲ್ಲ ಸಿದ್ದರಾಮಯ್ಯನವರೇ ಅಂತ ಮಾತಾಡಿದ್ದಾರೆ ಅವರು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ವಾಗ್ದಾಳಿ ಇದು. ಬಡವರ ಅನ್ನ ಕೇಳ್ತಾ ಇದ್ದೀರಾ ನೀವು, ಅವರನ್ನ ಕಿತ್ತರೆ ನಿಮಗೇನು ಸಿಗುತ್ತೆ? ದೇವ್ರು ಒಳ್ಳೇದು ಮಾಡ್ಬಿಡ್ತಾನೆ ನಿಮಗೆ? ಬಡವರ ಅನ್ನದ ತಟ್ಟೆ ಕಿತ್ಕೊಳ್ತಾ ಇದ್ದೀರಿ ನೀವು, ಯಾಕೆ ಈ ಥರ ಮಾಡ್ತಾ ಇದ್ದೀರಿ ಅಂತ ಹೇಳಿ ಆರ್ ಅಶೋಕ್ ಕೇಳ್ತಾ ಇದ್ದಾರೆ. ಇದು ಪಾಪಿಗಳ ಸರ್ಕಾರ. ರಾಜ್ಯದಲ್ಲಿ 22 ಲಕ್ಷ ಬೋಗಸ್ ಕಾರ್ಡ್ಗಳಿವೆಯಂತೆ. 22 ಲಕ್ಷ ಬೋಗಸ್ ಕಾರ್ಡ್ಗಳಿವೆಯಂತೆ. ಕಾರ್ಡ್ ರದ್ದು ಮಾಡಬೇಕಾದ್ರೆ ಒಂದು ನೋಟಿಸ್ ಕೊಡಬೇಕು ಎನ್ನುವ ಕಾಮನ್ ಸೆನ್ಸ್ ಕೂಡ ಇವರಿಗೆ ಇಲ್ವಾ? ನ್ಯಾಯಬೆಲೆ ಅಂಗಡಿಗೆ ಹೋದರೆ ಸಿದ್ದರಾಮಯ್ಯನವರೇ, ನ್ಯಾಯಬೆಲೆ ಅಂಗಡಿಗೆ ಹೋದರೆ ಅಲ್ಲಿ ಹೇಳ್ತಾರಂತೆ, ಸಿದ್ದರಾಮಯ್ಯವ್ರನ್ನೇ ಕೇಳ್ಕೊಳ್ರಿ ನೀವು, ಕಾರ್ಡ್ ಯಾಕೆ ಕ್ಯಾನ್ಸಲ್ ಆಯಿತು ಅಂತ ಹೇಳಿ ಮಾತಾಡ್ತಾರಂತೆ. ಈ ಬಗ್ಗೆ ಹೋರಾಟ ಮಾಡೇ ಮಾಡ್ತೀವಿ ಸಿದ್ದರಾಮಯ್ಯನವರೇ ಅಂತ ಹೇಳಿ ವಿಪಕ್ಷ ನಾಯಕ ಆರ್ ಅಶೋಕ್ ಮಾತನಾಡಿದ್ದಾರೆ.
ಇಲ್ಲ ನಿಮ್ಗೆ. ಆ ನರಕಕ್ಕೆ ನಿಮ್ಮನ್ನ ದೇವ್ರು ಕಳಿಸ್ತಾರೆ. ಅನ್ನ ಕಿತ್ತಿದ್ದು ಬಡವರು, ಸರ್ಕಾರಿ ನೌಕರರಿಂದ ಕಿತ್ತಾಕಿ, ದಾಖಲೆ ಇರಲ್ವ ನಿಮ್ಮ ಹತ್ರ? ಸರ್ಕಾರಿ ನೌಕರರು ಯಾರ್ಯಾರಿದ್ದಾರೆ ಕಿತ್ತಾಕಿ, ಯಾರು ಬೇಡ ಅಂದ್ರು. ನಾನು ಇನ್ನೊಂದು ಮಾತು ಕೇಳ್ತೀನಿ. ಸಿದ್ದರಾಮಯ್ಯ ಹೇಳಿದ್ದಾರೆ 25% ಜಾಸ್ತಿ ಇದ್ದೀರಾ, 30-40 ಲಕ್ಷ ರೇಷನ್ ಕಾರ್ಡ್ ಬೋಗಸ್ಸು ಅಂತ ಹೇಳಿದ್ರ. ಏನ್ ಮಣ್ ತಿಂತಾ ಇದ್ದೀರಾ ಕೊಡುವಾಗ? 50 ವರ್ಷ ನೀವು ಆಡಳಿತ ಮಾಡಿದ್ರಲ್ಲ, 50 ವರ್ಷ ಈ ರಾಜ್ಯವನ್ನ ಆಡಳಿತ ಮಾಡಿದವ್ರು ನೀವು, ಬೋಗಸ್ ಕಾರ್ಡ್ ಕೊಟ್ಟಿರೋರು ನೀವು. ಅವಾಗ ಯಾರ್ಯಾರು ಬೋಗಸ್ ಕಾರ್ಡ್ ಕೊಡಕ್ಕೆ ಲಂಚ ತಗೊಂಡ್ ಕೊಟ್ರು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ. ಯಾರು ಈ ಕಾರ್ಡ್ ಬೋಗಸ್ ಮಾಡಕ್ಕೆ ಕೊಟ್ರು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ. ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಕ್ಕೆ ದಮ್ಮಿಲ್ಲ ನಿಮ್ಗೆ, ತಾಕತ್ತಿಲ್ಲ. ಯಾಕೆ? ಅವರು ಸ್ಟ್ರೈಕ್ ಮಾಡ್ತಾರೆ, ವಿರುದ್ಧ ಮಾಡ್ತಾರೆ. ಅದಕ್ಕೆ ಬಡವ್ರ ಮೇಲೆ ನಿಮ್ ಕೋಪವನ್ನ ತೋರಿಸಿದ್ರು.